ವಿಜಯ್ ಭಟ್ಕರ್ನಂಗೆ ತಯಾರಾಗಬೇಕು. 84ರ ದಶಕ, 90ರ ದಶಕದೊಳಗ ಕ್ರಯೋಜೆನಿಕ್ ಎಂಜಿನ್ ಬೇಕಾಗಿತ್ತು ಆಕಾಶದೊಳಗ ಕ್ಷೇಪಣಾಸ್ತ್ರಗಳನ್ನು ಹಾರಿಸ್ಲಾಕ. ನಮ್ಮ ದೇಶದಾಗ ಇರ್ಲಿಲ್ಲ. ರಾಜೀವ್ ಗಾಂಧಿ ಅವ್ರು ಹೋಗಿ ಅಮೇರಿಕಾ ಕೇಳಿದ್ರು, ರಷ್ಯಾ ಕೇಳಿದ್ರು, ನಾವು ಕೊಡುದಿಲ್ಲ ಅಂದ್ರು. ಮರಳಿ ಬಂದ್ರು, ಯುವ ವಿಜ್ಞಾನಿಗಳನ್ನೆಲ್ಲ ಕರೆದ್ರು. ಕರೆದು ಕೇಳಿದ್ರು, ನಾ ಹೋಗಿದ್ನಪ್ಪ ಕ್ರಯೋಜೆನಿಕ್ ಇಂಜಿನ್ ಬೇಕಂತ, ಅದರ ಸಲುವಾಗಿ ಬೇಕಾದಂತ ಸೂಪರ್ ಕಂಪ್ಯೂಟರ್ ಬೇಕಾಗಿತ್ತು. ಇಂಜಿನ್ ಆ ಕಡೆ ಈ ಕಡೆ ಏನಾರ ಗೊಳೆ ಮಾಡ್ತೀವಿ, ಸೂಪರ್ ಕಂಪ್ಯೂಟರ್ ಇಲ್ಲ, ಹೆಂಗ್ ಮಾಡೋದು, ನಿಮ್ಮೊಳಗೆ ಯಾರ ತಯಾರು ಮಾಡ್ತೀರೇನೋ ಅಂತ ಕೇಳಿದ್ರು. ಒಬ್ಬ ಹುಡುಗ ಎದ್ ನಿಂತ, ತರುಣ, ವಯಸ್ಸೆಟ್ಟು ಒಂದ್ 25-30 ವರ್ಷ, ಎದ್ ನಿಂತ, ನಾ ಮಾಡಿಕೊಡ್ತೀನಿ ಅಂತ. ಸೂಪರ್ ಕಂಪ್ಯೂಟರ್ ಎಷ್ಟು ದಿನದಾಗ ಮಾಡಿಕೊಡ್ತೀಯ ಅಂತ ಕೇಳಿ. ಭಾರತದಿಂದ ಅಮೇರಿಕಕ್ಕ ಹಡಗಿನಾಗ ಹೋಗಿ ಹಡಗಿನಾಗ ಬರಾಕ್ ಎಷ್ಟು ದಿವಸ ಹತ್ತಾವ ಅಷ್ಟದಾಗ ಮಾಡ್ಕೊಡ್ತೀನಿ ರೀ. ಒಂದ್ 15 ದಿವ್ಸ ಹೋಗಾಕ 15 ದಿವ್ಸ ಬರಾಕ ಹತ್ತಾವ, ಬೇಡ ತಿಂಗಳು ಹೋಗಾಕ ತಿಂಗಳು ಬರಾಕ 2 ತಿಂಗಳದಾಗ ಮಾಡಿಕೊಡ್ತೀನಿ ಅಂದ. ಎಷ್ಟ್ ರೊಕ್ಕ ಖರ್ಚು ಬರ್ತೈತಿ ನಮ್ಮ ದೇಶಕ್ಕೆ, ಅದು ಸಾಧ್ಯ ಆಕೈತಿ ಖರ್ಚು ಮಾಡೋದು, ಎಷ್ಟ್ ರೊಕ್ಕ ಬರ್ತೈತಿ ಖರ್ಚು ಅಂತ ಕೇಳಿದ್ರು. ಅಮೇರಿಕಾಕ್ ವಿಮಾನಲೇ ಹೋಗಿ ಹೊಳ್ಳಿ ಬರಾಕ ಎಷ್ಟ್ ರೊಕ್ಕ ಹತ್ತಾವ ಅಟ್ ರೊಕ್ಕದಾಗ ಮಾಡ್ತೀನಿ ರೀ. ವಿಮಾನಲೇ ಹೋಗಿ ಹೊಳ್ಳಿ ಬರಾಕ ಎಷ್ಟ್ ರೊಕ್ಕ ಹತ್ತಾವ ಅಟ್ ರೊಕ್ಕದಾಗ ಮಾಡ್ತೇನ್ರಿ ಅಂತ. ಇವತ್ತ ಶುರು ಮಾಡಂದ್ರು. ಅವತ್ತ ಶುರು ಮಾಡಿದ, 2 ತಿಂಗಳದಾಗ ಸೂಪರ್ ಕಂಪ್ಯೂಟರ್ ತಯಾರಾತು. ಅಮೇರಿಕಕ್ಕೆ ಹೋಗಿ ಬರಾಕೆ 1 ಲಕ್ಷ 2 ಲಕ್ಷ ರೂಪಾಯಿ ಖರ್ಚು ಬರ್ತಿತ್ತಲ್ಲ, 1.5 ಲಕ್ಷದಾಗ ಮಾಡಿದ. ಅವನೇ ವಿಜಯ್ ಭಾಟ್ಕರ್ ಅಂತ. ವಯಸ್ಸಾಗೈತಿ, ನನ್ ಬಾಳ ಪರಿಚಯ ಅದಾವ. ನಲಂದ ಯೂನಿವರ್ಸಿಟಿಗೆ ಚೇರ್ಮನ್ ಅಂತಿದ್ದ. ಮೊದಲ ನಾ ದಿಲ್ಲಿ IITಗೆ ಮೇಲಿನ ಮೇಲೆ ಹೋಗಿದ್ದೆ, ಅವಾಗ ದಿಲ್ಲಿ IITಗೆ ಅವನು ನಮ್ಮ ಜೊತೆ ಮೆಂಬರ್ ಆಗಿದ್ದ. ಆ ಮನುಷ್ಯ ಪರಮ ಕಂಪ್ಯೂಟರ್ ತಯಾರು ಮಾಡಿದ ಇಲ್ಲಿ. ಮತ್ತ ಆ ಮನುಷ್ಯ ಯಾರು ಗೊತ್ತೈತೆ ನಿಮ್ಗೆ? ಪಂಢರಪುರದ ಸಂತರದಾರಲ್ಲ, ಅವರಪ್ಪ ಅವರವ್ವ ಪಂಢರಪುರದ ವಾರಿಗೆ ಹೋಗೋರು, ಸಾಕರೆ ಮಹಾರಾಜರ ಶಿಷ್ಯ ಅವ. ಅದಕ್ಕಂತ ಆ ತಯಾರಿಸಿದ ಕಂಪ್ಯೂಟರ್ಕ, ಸೂಪರ್ ಕಂಪ್ಯೂಟರ್ಗೆ ಏನ್ ಹೆಸರಿಡ್ಲಿ ಅಂತ ಎಲ್ಲರೂ ಕೇಳಿದಾಗ ಅವ ಅಂದ, ಇದಕ್ಕ ಪರಮ ಕಂಪ್ಯೂಟರ್ ಅಂತ ಹೆಸರಿಡ್ಬೇಕು ಅಂದ. ಇದು ಆಧ್ಯಾತ್ಮಿಕ ಹೆಸರು ಪರಮ. ಸೂಪರ್ದೊಳಗೆ ಸೂಪರ್, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತ ಹೆಸರಿಟ್ಬಿಟ್ಟು. ನಮ್ ದೇಶದೊಳಗೆ ಏನ್ ಪ್ರತಿಭೆಗಳು ಕಡಿಮೆ ಅದಾವ ಅಂತೀರಿ ನೀವು? ನಮ್ ದೇಶ ಅವ ಎಂಥ ಮನುಷ್ಯ, ಇವತ್ತು ಸಹಿತ ಮನೆಯೊಳಗ ಇಂಥ ದೊಡ್ಡ ಸೈಂಟಿಸ್ಟ್ ಅದಾನ, ಮನ್ಯಾಗ ನಾಲ್ಕು ಆಕಳ ಇಟ್ಟ, ನಾಲ್ಕು ಆಕಳ ಇಟ್ಟಾನ.